ಭಕ್ತ ಬಂಧುಗಳೇ, ಇತಿಹಾಸ ಕಾಲದಿಂದಲೇ ಜನಶ್ರದ್ಧೆಯಾಕರ್ಷಿಸಿದ ಉತ್ತರ ಕೇರಳದ ಶ್ರದ್ಧಾ ಭಕ್ತಿ ಕೇಂದ್ರ ನಾರಾಯಣಮಂಗಲವೆಂಬ ಪ್ರಶಾಂತ ಸುಂದರ ಪವಿತ್ರ ತಾಣದಲ್ಲಿ ನೆಲೆಯಾಗಿರುವಂತಹ ದೇವಿ. ಪಟ್ವಂನಿಂದ ಪಣಂಬೂರುವರೆಗೆ ಶಾಲಿಯ ದೇವಾಂಗ ಸಮುದಾಯಕ್ಕೆ 14 ನಗರ 22 ಕ್ಷೇತ್ರಗಳು, ಅಂಬಾ, ಕೂರುಂಬ, ಪೋರ್ಕಾಲಿ, ಸೋಮೇಶ್ವರಿ, ರಾಜೇಶ್ವರಿ, ಚೌಡೇಶ್ವರಿ ಹೀಗೆ ವಿವಿಧೆಡೆಗಳಲ್ಲಿ ವಿವಿಧ ನಾಮಗಳಲ್ಲಿ ಅರಿಯಲ್ಪಡುವಂತಹ ದೇವಿ. ಅಮ್ಮ ಎಂದು ಕರೆದರೆ ಪ್ರಸನ್ನ ವದನೆಯಾಗಿ ಭಕ್ತರ ಸಕಲ ಅಭೀಷ್ಟಗಳನ್ನು ಈಡೇರಿಸುವಂತಹ ಮಹಾಮಾತೆಯು ನಾರಾಯಣ ಮಂಗಲವೆಂಬ ಪುಣ್ಯ ತಾಣದಲ್ಲಿ ಚೀರುಂಬಾ ಭಗವತಿಯಾಗಿ ನೆಲೆಸಿ ಸಕಲ ಸದ್ಭಕ್ತರ ಅಭೀಷ್ಟ ವರದಾಯಿನಿಯಾಗಿ ನೆಲೆಸಿರುವ ಶ್ರೀ ಚೀರುಂಬಾ ಭಗವತಿ ಮಾತೆಗಿದು ಪರ್ವಕಾಲ. 5 ವರ್ಷಗಳಿಗೊಮ್ಮೆ ನಡೆಯುತ್ತಿರುವಂತಹ ಮಹಾನಡಾವಳಿ ಮಹೋತ್ಸವವು ದಿನಾಂಕ 27/2/2025 ಗುರುವಾರ ಮೊದಲ್ಗೊಂಡು ಇಂದಿನವರೆಗೆ 4 ದಿನಗಳ ಪರ್ಯಂತ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಕೂಡಿ ಇಂದು ಬಹಳ ವಿಜೃಂಭಣೆಯಿಂದ ಸಂಪನ್ನಗೊಳ್ಳುತ್ತಿದೆ. ಅತ್ಯಂತ ಯಶಸ್ವಿಯಾಗಿ 4 ದಿನಗಳ ಪರ್ಯಂತ ನಡೆದಂತಹ ಮಹಾ ಉತ್ಸವದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿದಂತಹ ಸಕಲ ಸದ್ಭಕ್ತರಿಗೆ ಶ್ರೀದೇವಿಯು ಆಯುರಾರೋಗ್ಯ ಸಂಪತ್ ಸಮೃದ್ಧಿಯನ್ನು ಕರುಣಿಸಲಿ ಅಂತ ಪ್ರಾರ್ಥಿಸ್ತಾ, ಈ ಮಹಾ ಉತ್ಸವದ ಸಂಪೂರ್ಣ ಯಶಸ್ಸಿಗೆ ವಿವಿಧ ರೂಪಗಳಲ್ಲಿ ಸಹಾಯ ಸಹಕಾರ ನೀಡಿದಂತಹ ವ್ಯಕ್ತಿಗಳು, ಸಂಘ ಸಂಸ್ಥೆಗಳನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಅವರೆಲ್ಲರಿಗೂ ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ಶ್ರೀದೇವಿ ಹಾಗೂ ಉಪದೇವತೆಗಳು ಅವರನ್ನು ಕರುಣಿಸಲಿ, ಅವರ ಸಕಲ ಅಭೀಷ್ಟಗಳನ್ನು ನೆರವೇರಿಸಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಈ ಮಹಾ ಉತ್ಸವಕ್ಕೆ ಧನ ಸಂಗ್ರಹ ಕಾರ್ಯದಲ್ಲಿ ಪಾಲ್ಗೊಂಡಂಥ, ನಮ್ಮೊಂದಿಗೆ ಸಹಕರಿಸಿದಂಥ ನಮ್ಮ ಕ್ಷೇತ್ರದ ಎಲ್ಲ ಬಂಧುಗಳಿಗೆ ಈ ಸಂದರ್ಭದಲ್ಲಿ ಅನಂತಾನಂತ ಧನ್ಯವಾದಗಳನ್ನು ಶ್ರೀ ಚೀರುಂಬ ಭಗವತಿ ಕ್ಷೇತ್ರ ಹಾಗೂ ನಡಾವಳಿ ಮಹೋತ್ಸವ ಸಮಿತಿ ವತಿಯಿಂದ ನೀಡುತ್ತಾ ಇದ್ದೇವೆ. ಉತ್ಸವದ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಿದಂಥ, ಈ ಮಹೋತ್ಸವವನ್ನು ಇಡೀ ಜಗತ್ತಿಗೆ ಪಸರಿಸಲು ಸಹಕರಿಸಿದಂಥ, ಪ್ರಚಾರ ಕಾರ್ಯದ ನೇತೃತ್ವ ವಹಿಸಿದವರಿಗೂ, ಪ್ರಚಾರ ಕಾರ್ಯಕ್ಕೆ ಸಾಥ್ ನೀಡಿದಂತಹ ಎಲ್ಲ ಮಾಧ್ಯಮದ ಬಂಧುಗಳಿಗೆ ಕೂಡ ಈ ಸಂದರ್ಭದಲ್ಲಿ ಅನಂತಾನಂತ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೇವೆ. ವಿವಿಧ ಸಮಿತಿ, ಉಪಸಮಿತಿಗಳು, ಅನೇಕ ಸಮಿತಿಗಳು ವಿವಿಧ ರೀತಿಯಲ್ಲಿ ಅವರವರ ಪಾಲಿನ ಕರ್ತವ್ಯವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಹಣಕಾಸು, ಪ್ರಚಾರ, ಸಾಂಸ್ಕೃತಿಕ, ವೈದಿಕ ಕಾರ್ಯಾಲಯ, ಅಲಂಕಾರ, ಆಹಾರ, ಶೋಭಾಯಾತ್ರೆ, ಉಗ್ರಾಣ, ಪಾಕಶಾಲೆ, ವೈದಿಕ ಇತ್ಯಾದಿ ಎಲ್ಲ ಸಮಿತಿಗಳ ಕಾರ್ಯಕರ್ತರಿಗೆ ಈ ಮಹಾ ಉತ್ಸವವನ್ನು ಮಹಾ ಯಶಸ್ವಿಯಾಗಿ ನೆರವೇರಿಸಲು ಸಹಕರಿಸಿದಂಥ ಎಲ್ಲ ಸಮಿತಿಗಳ ಕಾರ್ಯಕರ್ತರಿಗೆ ಕೂಡ ಈ ಸಂದರ್ಭದಲ್ಲಿ ಅನಂತಾನಂತ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೇವೆ. ಅನ್ನದಾನ ಪುಣ್ಯದಾನ ಬಂದಂತಹ ಭಗವದ್ಭಕ್ತರಿಗೆ ಯಾವುದೇ ಕುಂದುಕೊರತೆ ಇಲ್ಲದೆ ಅನ್ನಪ್ರಸಾದ ಭೋಜನದ ವ್ಯವಸ್ಥೆಯನ್ನು ನೋಡಿಕೊಂಡಂತಹ ಆಹಾರ ಸಮಿತಿ, ಅದೇ ರೀತಿ ಪಾಕಶಾಲೆ, ಭೋಜನ ಶಾಲೆ, ಉಗ್ರಾಣ ಇತ್ಯಾದಿ ವಿಭಾಗಗಳಲ್ಲಿ ಕೆಲಸ ಮಾಡಿದಂಥ, ತರಕಾರಿ ಕೊಚ್ಚುವುದರಿಂದ ತೊಡಗಿ ಅನ್ನಪ್ರಸಾದ ವಿತರಣೆ, ಶುಚೀಕರಣ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸಿದಂಥ ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ಸ್ವಯಂ ಸೇವಕರಿಗೆ, ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಸಹಕರಿಸಿದಂಥ ಊರ ಪರವೂರ ಸಂಘ ಸಂಸ್ಥೆಗಳಿಗೆ, ನಮ್ಮ ಇತರ ನಗರಗಳ ಕ್ಷೇತ್ರ ಸಮಿತಿಯ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಅನಂತಾನಂತ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಎಲ್ಲ ಸಾಮಗ್ರಿಗಳನ್ನು ಪೂರೈಕೆ ಮಾಡಿದಂತಹ ಸಮಿತಿಗಳು, ಪಾನೀಯ ನೀರಾವರಿ ಸರಬರಾಜು ವ್ಯವಸ್ಥೆಯನ್ನು ಮಾಡಿದಂಥ ಸಂಘ ಸಂಸ್ಥೆಗಳು, ಇವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅನಂತಾನಂತ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೇವೆ. ಕಾರ್ಯಾಲಯದಲ್ಲಿ, ಅತಿಥಿ ಗೃಹದಲ್ಲಿ, ವೈದಿಕ ವಿಭಾಗದಲ್ಲಿ ಕರ್ತವ್ಯ ನಿರ್ವಹಿಸಿದಂತಹ ಎಲ್ಲ ಸಮಿತಿಗಳವರಿಗೆ, ಶುಚೀಕರಣ ವಿಭಾಗದಲ್ಲಿ ಕರ್ತವ್ಯ ನಿರ್ವಹಿಸಿದಂತಹ ಸಮಿತಿಗಳವರಿಗೆ ಈ ಸಂದರ್ಭದಲ್ಲಿ ಶ್ರೀ ಚೀರುಂಬಾ ಭಗವತಿ ಕ್ಷೇತ್ರ ಹಾಗೂ ನಡಾವಳಿ ಮಹೋತ್ಸವ ಸಮಿತಿಯ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೇವೆ. ಮಹಿಳಾ ಸಮಿತಿ, ಶ್ರೀ ಚೀರುಂಬಾ ಭಗವತಿ ಮಹಿಳಾ ಸಮಿತಿ, ಶ್ರೀ ಚೀರುಂಬಾ ಭಗವತಿ ಭಜನಾ ಮಂಡಳಿ, ಯುವ ದೇವಾಂಗ ಕುಂಬಳೆ ಘಟಕ, ಶ್ರೀ ಭಗವತಿ ಫ್ರೆಂಡ್ಸ್ ಕ್ಲಬ್, ಇವರೆಲ್ಲರಿಗೂ ಕೂಡ ಶ್ರೀ ಕ್ಷೇತ್ರವು ಆಭಾರಿಯಾಗಿದೆ. ನಾಡಿನ ಎಲ್ಲ ಸಂಘ ಸಂಸ್ಥೆಗಳಿಗೆ ಈ ಕುಂಬಳೆಯ ಮಣ್ಣನ್ನು ಭಕ್ತಿ ಸಾಂದ್ರಗೊಳಿಸಿ ಕುಂಬಳೆಯ ಜಗದೊಡೆಯ ಕಣಿಪುರನ ನೆಲದಿಂದ ಮೊನ್ನೆ ದಿನ ಹೊರಟಂತಹ ಶೋಭಾಯಾತ್ರೆ ಕುಂಬಳೆಯ ಇತಿಹಾಸ ಪುಟಗಳಲ್ಲಿ ಸ್ಮರಣೀಯ ಸ್ಥಾನ ಗಳಿಸಿದಂಥ ಸಹಸ್ರ ಸಹಸ್ರ ಸಂಖ್ಯೆಯ ಭಗವದ್ಭಕ್ತರು ಭಾಗವಹಿಸಿದಂಥ ವಿವಿಧ ಬ್ಯಾಂಡ್ ವಾದ್ಯ ಘೋಷ ವೇಷಭೂಷಣ ಮುತ್ತುಕೊಡೆಗಳು ಸಮವಸ್ತ್ರಧಾರಿಗಳ ಸಾಥಿನೊಂದಿಗೆ ಸಾಗಿದಂಥ ಅತ್ಯಾಕರ್ಷಕ ಶೋಭಾಯಾತ್ರೆಯ ಮೆರುಗನ್ನು ಹೆಚ್ಚಿಸಿದಂಥ ಬ್ಯಾಂಡು ವಾದ್ಯಘೋಷ ವೇಷಭೂಷಣ ಮುತ್ತುಕೊಡೆ ಸ್ತಬ್ಧಚಿತ್ರ ಇತ್ಯಾದಿಗಳನ್ನು ವ್ಯವಸ್ಥೆಗೊಳಿಸಿದಂಥ ಎಲ್ಲ ಕ್ಷೇತ್ರ ಸಮಿತಿಯ ಇತರ ಕ್ಷೇತ್ರ ಸಮಿತಿಗಳ ಪದಾಧಿಕಾರಿಗಳಿಗೆ, ನಮ್ಮ ಕ್ಷೇತ್ರ ಸಮಿತಿಯ ಬೇರೆ ಬೇರೆ ವಿಭಾಗಗಳ ಸಮಿತಿಗಳಿಗೆ ಈ ಸಂದರ್ಭದಲ್ಲಿ ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಶೋಭಾಯಾತ್ರೆಯೊಂದಿಗೆ ದಾರಿಯುದ್ದಕ್ಕೂ ಹೊರೆ ಕಾಣಿಕೆಯನ್ನು ಸೇರಿಕೊಂಡು ಶೋಭಾಯಾತ್ರೆಯ ಜೊತೆಗೆ ಬಂದಂತಹ ನಾಡಿನ ಸಂಘ ಸಂಸ್ಥೆಗಳಿಗೆ, ದಾರಿಯುದ್ದಕ್ಕೂ ಶೋಭಾಯಾತ್ರೆ ಬರುವಂತಹ ವೇಳೆಯಲ್ಲಿ ಪಾನೀಯ ವ್ಯವಸ್ಥೆ ಮಾಡಿದಂತಹ ಮಂದಿಗೆ, ಧನ ಸಹಾಯ ವಸ್ತು ರೂಪದಲ್ಲಿ ಸಹಕರಿಸಿದಂತಹ ಮಂದಿಗೆ, ಅದ್ಭುತ ಧ್ವನಿ ಮತ್ತು ಬೆಳಕಿನ ವ್ಯವಸ್ಥೆಯನ್ನು ಒದಗಿಸಿದ ಶ್ರೀ ಭಗವತಿ ಲೈಟ್ ಆ್ಯಂಡ್ ಸೌಂಡ್ಸ್ ಇವರಿಗೆ ಈ ಸಂದರ್ಭದಲ್ಲಿ ಅನಂತಾನಂತ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಸುಂದರ ಛಾಯಾಚಿತ್ರಗಳನ್ನು, ವಿಡಿಯೋ ಚಿತ್ರೀಕರಣವನ್ನು ನಡೆಸಿದಂತಹ ಯೂಟ್ಯೂಬ್ ಚಾನೆಲ್ನಲ್ಲಿ ನಿರಂತರವಾಗಿ ಲೈವ್ ನೇರ ಪ್ರಸಾರವನ್ನು ನೀಡಿ ಜಗದಗಲಕ್ಕೆ ಈ ದೃಶ್ಯವನ್ನು, ಈ ದೃಶ್ಯ ವಿಸ್ಮಯವನ್ನು ಪಸರಿಸಿದಂತಹ ತಂಡಕ್ಕೆ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇವೆ. ವಿವಿಧ ಕ್ಷೇತ್ರಗಳಿಂದ ಈ ಕ್ಷೇತ್ರಕ್ಕೆ ಬಂದಂತಹ ಅಚ್ಚಮಾರರು, ಸ್ಥಾನಿಕರು, ಆಡಳಿತ ಸಮಿತಿ ಪದಾಧಿಕಾರಿಗಳು, ಇತರ ಪದಾಧಿಕಾರಿಗಳು, ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲ ಸಮಿತಿಗಳವರಿಗೆ, ಸ್ವಯಂ ಸೇವಕರಾಗಿ ದುಡಿದಂಥ ಎಲ್ಲ ಮಂದಿಗೆ, ಈ ಕೊನೆಯ ದಿನದ ಈ ದಿನ ಬಂದಂಥ ಸಹಸ್ರ ಸಹಸ್ರ ಸಂಖ್ಯೆಯ ಭಗವದ್ಭಕ್ತರಿಗೆ ಕಲ್ಲಂಗಡಿ ಹಣ್ಣಿನ ವ್ಯವಸ್ಥೆಯನ್ನು, ಎಲ್ಲರಿಗೂ ಕಲ್ಲಂಗಡಿ ಹಣ್ಣನ್ನು ವಿತರಿಸಿದಂಥ ಶ್ರೀ ಮುಚ್ಚಿಲೋಟ್ ಅರ್ತ್ ಮೂವರ್ಸ್ ಇವರಿಗೆ ಕೂಡ ಈ ಸಂದರ್ಭದಲ್ಲಿ ಅನಂತ ಪ್ರಣಾಮಗಳು. ಈ ಸುಂದರ ಆಮಂತ್ರಣ ಪತ್ರಿಕೆಯ ಕಳೆಯನ್ನೇರಿಸಿದಂಥ, ಅನೇಕ ಜಾಹೀರಾತುಗಳನ್ನು ನೀಡಿ ನಮ್ಮನ್ನು ಪ್ರೋತ್ಸಾಹಿಸಿದಂಥ ಜಾಹೀರಾತುದಾತರಿಗೂ ಈ ಸಂದರ್ಭದಲ್ಲಿ ಅನಂತಾನಂತ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿದವರಿಗೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರಾಯೋಜಿಸಿದ ವ್ಯಕ್ತಿಗಳಿಗೆ, ಸಂಘ ಸಂಸ್ಥೆಗಳಿಗೆ, ಅದೇ ರೀತಿ ಮೆಗಾ ಕೈಕೊಟ್ಟು ನೃತ್ಯ, ಮೆಗಾ ತಿರುವಾದಿರ ನೃತ್ಯ ಇತ್ಯಾದಿ ನೃತ್ಯ ಭಂಗಿಯ ಮೋಹಕ ಕಾರ್ಯಕ್ರಮಗಳನ್ನು ನಮ್ಮ ಮುಂದೆ ಪ್ರದರ್ಶಿಸಿದ ತಂಡಗಳಿಗೆ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಶ್ರೀ ಚೀರುಂಬ ಭಗವತಿ ಕ್ಷೇತ್ರ ಹಾಗೂ ಶ್ರೀ ಉತ್ಸವ ಸಮಿತಿಯ ಪರವಾಗಿ ಅನಂತಾನಂತ ಧನ್ಯವಾದಗಳು. ಎಲ್ಲಕ್ಕಿಂತಲೂ ಮಿಗಿಲಾಗಿ 4 ದಿನಗಳ ಪರ್ಯಂತ ನಡೆದಂಥ ಈ ಮಹಾಮೇಳದಲ್ಲಿ, ಮಹಾ ಉತ್ಸವದಲ್ಲಿ, ಶ್ರೀದೇವಿಯ ಆರಾಧನೋತ್ಸವದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿದಂಥ ಸಕಲ ಸಖರು, ಸಜ್ಜನರು, ಸಹೃದಯರು, ಸಹೋದರ ಸಹೋದರಿಯರು, ಸದ್ಭಕ್ತರಿಗೆ ಈ ಸಂದರ್ಭದಲ್ಲಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸ್ತಾ ಇದ್ದೇವೆ.